ಧರ್ಮಸ್ಥಳ ಕ್ಷೇತ್ರನ ಒಂದು ಪುಣ್ಯ ಕ್ಷೇತ್ರ. ಇವತ್ತು ನಾವೆಲ್ಲ ಕಂಡ ಕೇಳುವಂತದ್ದು ಬಹಳ ದುಃಖದ ಸಂಗತಿ ಇವತ್ತು ನಮಗೆ. ಯಾಕಂದ್ರೆ ಇದು ಧರ್ಮಸ್ಥಳದ್ದು 800 ವರ್ಷಗಳ ಇತಿಹಾಸ ಇದೆ ಇದರಲ್ಲಿ. ಇವಾಗ ಯಾರೋ ಬಂದು ಅದ ಐತಿ ಧರ್ಮಸ್ಥಳ ಬಗ್ಗೆ ಪೂಜ್ಯರ ಬಗ್ಗೆ ಯಾರೇ ಏನ ಮಾತಾಡ್ರು ನಾವು ಮಹಿಳೆಯರಾಗಿ ಇವತ್ತು ಏನೈತಿ ಒಂದೊಂದ್ ಮಹಿಳೆನೂ ಇವತ್ತು ನಾವು ಪೂಜ್ಯರ ಫೋಟೋ ಇಟ್ಕೊಂಡು ಒಲೆ ಹೊತ್ತಿಸ್ತಾ ಇದ್ದೀವಿ. ಮಹಿಳೆಯರಿಗೆ ಅನುಕೂಲ ಆಗಿದೆ, ಆ ಬೆಳಕೆ ರೈತರಿಗೆ ಅನುಕೂಲ ಆಗಿದೆ. ಈ ಸಂಘದಿಂದ ಯಾವ ಸರ್ಕಾರನು ಮಾಡ್ಲೇ ಇದ್ದಿದ್ದು ಇವತ್ತು ಧರ್ಮಸ್ಥಳದ ಅಜ್ಜನವರ ಪುಣ್ಯದಿಂದ ಇವತ್ತು ನಮ್ಮ ಮಹಿಳೆಯರಾಗ್ಲಿ ಪುರುಷರಿಗಾಗ್ಲಿ ಒಳ್ಳೆ ಉದ್ಯೋಗವನ್ನು ಹಾಗೂ ಒಳ್ಳೆ ಕೆಲಸಗಳನ್ನು ಧರ್ಮಸ್ಥಳ ಸಂಘದಿಂದ ಧರ್ಮಸ್ಥಳ ಪೂಜ್ಯರಿಂದ ಆಗ್ತಾ ಇದೆ. ಅಂತದನ್ನ ಯಾರೋ ಅನಾಮಿಕ ಬಂದು ಇಲ್ಲಿದೆ ಅಲ್ಲಿದೆ ಅಂದ್ರೆ ಇವತ್ತು ನಾಳೆ ಇನ್ನೊಬ್ಬ ಬರ್ತಾನ. ವಿಧಾನಸೌಧದಲ್ಲಿ ಸಾಕಷ್ಟು ಹೆಣಗಳು ಹೂತಕ್ಕೆ ಒಂದು ವಿಧಾನಸೌಧ ಕೆಡುತ್ತಾರ ಇವರು? ಸರ್ಕಾರ ಕೆಡುತ್ತಾ ಹೇಳಿ? ಈಗ ಯಾರೋ ನಾಲ್ಕು ಶಮೀರ ಆಮೇಲೆ ಜಯಂತ ಇಂಥವ್ರನ್ನೆಲ್ಲ ಬಂದ್ ಬಂದ್ ಸುಳ್ಳು ಸುಳ್ಳು ಸಾಕ್ಷಿಗಳು ಹೇಳಕತ್ರ ಅಂದ್ರ ಅದಕ್ ನಾವ್ ಇವತ್ ಖಂಡಿಸ್ತೇವೆ. ಇದೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಎಚ್ಚರಿಕೆ ಕೊಡೋದೇನಂದ್ರೆ ಇವತ್ತಾದ ಸಂಗತಿ ಇನ್ನು ಮುಂದೆ ಆಗದಂಗ ಅವ್ರನ್ನೆಲ್ಲ ಕರೆಸಿ ನ್ಯಾಯವಾಗಿ ತನಿಖಾ ಒಂದು SIT ತನಿಖಾ ರಚಿಸಿ ಅದನ್ನ ಇದನ್ ಮಾಡ್ಬೇಕಂತ ಹೇಳಿ ನಾನು ಎಲ್ಲರಲ್ಲಿ ಕೇಳ್ಕೊತೇನೆ. ಸರ್ಕಾರಕ್ಕೆ ಪದೇ ಪದೇ ಪೂಜಾರಿಗೆ ಅವಹೇಳನ, ಅವ್ರಿಗೂ ವಯಸ್ಸಾಗಿದೆ ರೀ, ವಯಸ್ಸಾಗಿದೆ ಪಾಪ ಪೂಜಾರಿ. 14 ವರ್ಷ ಮಕ್ಕೊಂಡಿದ್ರ ಎಲ್ಲಾರು ಮಕ್ಕೊಂಡಿದ್ರ ಇವರು? 14 ವರ್ಷ ಬಿಟ್ಟು ಇವಾಗ ಬಂದು ಅಲ್ಲೇ ಹೆಣ ಹೂತಾರೆ ಇಲ್ಲಿ ಹೆಣ ಹೂತಾರೆ ಅಂದ್ರೆ ಇಡೀ ಕರ್ನಾಟಕ ಹಡ್ಲಿ ಇವ್ರು. ನಾವ್ ಒಪ್ಕೋತೀರಾ ನೀವ್ ಅಷ್ಟ್ರು? ಯಾರೋ ಯೂಟ್ಯೂಬರ್ಸ್ ಬಂದು ಹಾಗೆ ಹೀಗೆ ಧರ್ಮಸ್ಥಳ ಅಲ್ಲ, ಒಂದ್ ಎಷ್ಟೋ ವಿದ್ಯಾರ್ಥಿಗಳ ಜೀವನ ಆಗ್ತಾ ಇದೆ, ಎಷ್ಟೋ ಒಲೆಗಳು ಹೊತ್ತುತ್ತಾ ಇದೆ ಇವತ್ತು ಧರ್ಮಸ್ಥಳ. ಇದರಿಂದ ಯಾವುದೇ ಸರ್ಕಾರ ಆಗ್ಲಿ ಯಾವುದೇ ಇದಾಗ್ಲಿ ಯಾರೋ ಅದನ್ನ ಇದನ್ ಮಾಡಿಲ್ಲ. ಅಂತದನ್ನ ಪೂಜ್ಯರು ಇವತ್ತು ಮಾಡ್ಯಾರ ಅಂದ್ರೆ ನಮ್ಗೆ ಹೆಮ್ಮೆ ಆಗ್ಬೇಕು, ನಮ್ ಕರ್ನಾಟಕಕ್ಕೆ ಹೆಮ್ಮೆ ಆಗ್ಬೇಕ್ರಿ ಇದು. ಅದನ್ನ ಬಿಟ್ಟುಕೊಟ್ಟು ಅವ್ರು ಹಂಗೆ ಇವ್ರ ಹಿಂಗೆ ಏನೇ ಬರ್ಲಿ, ಇವತ್ತು ನಾನು ಮಹಿಳಾ ಪರವಾಗಿ ಹೇಳ್ತಾ ಇದ್ದೀನಿ. ಇವತ್ತೇ ಇದು DC ಅವ್ರಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಇನ್ನು ಮುಂದೆ ಏನ್ರ ಆದ್ರೆ ನಾವು 1 ಲಕ್ಷ ಮಹಿಳೆಯರನ್ನ ಸೇರಿಸಿ ಇಲ್ಲೇ ನಾವು ಜೀವ ಕೊಡಕ್ ಪೂಜ್ಯರಿಗೆ ರೆಡಿ ಇದ್ದೇವಂತೆ, ಪೂಜ್ಯರಿಗೆ ರೆಡಿ ಇದ್ದೇವೆ, ನಾವು ಜೀವ ಕೊಡ್ತೇವೆ ಇವತ್ತು. ಯಾಕಂದ್ರೆ ಅವ್ರು ನಾನು 40 ವರ್ಷದಿಂದ ನೋಡ್ತಾ ಇದ್ದೀನಿ ಧರ್ಮಸ್ಥಳ ಪೂಜ್ಯರು ಹೆಂಗೆ ಏನೇ ಇವತ್ತು ಎಷ್ಟೋ ಸಾವಿರಾರು ಕುಟುಂಬಗಳು ಅವರಿಂದ ಒಲೆ ಹೊತ್ತುತ್ತಾ ಇದ್ದಾವೆ. ಅಂತ ಕುಂತ್ಕೊಂಡು ಅನಾಮಿಕ ಬಂದ ಅದನ್ನ ಹಟ್ರಿ ಇದನ್ನ ಹಟ್ರಿ ಸಿಗ್ಬೇಕಾಗಿತ್ತಲ್ಲ, ಸಿಗ್ಬೇಕಾಗಿಲ್ಲ, ಯಾಕೆ ಸಿಕ್ಕಿಲ್ಲ ಅದು? ಸಿದ್ದರಾಮಯ್ಯನವರೇ ಇನ್ನು ಮುಗಿಸ್ಬಿಡ್ರಿ, ಇಷ್ಟಕ್ಕೆ ಮುಗಿಸಿ. ಇನ್ನು ಮುಂದೆ ಏನಾದ್ರೂ ಇದೇ ತರ ಆದ್ರೆ ನಾವು ಎಲ್ಲಾ ಮಹಿಳೆಯರು ಕರ್ನಾಟಕ ತುಂಬಾ ಉಗ್ರ ಹೋರಾಟವನ್ನು ಮಾಡುತ್ತೇವೆ. ಇಲ್ಲಾತೂ ನಾವು ಪೂಜ್ಯರಿಗೆ ಜೀವ ಕೊಡಕ್ಕೂ ರೆಡಿ ಅದೇವಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಭಕ್ತಾಭಿಮಾನಿಗಳ ವೇದಿಕೆ ಬೆಳಗಾವಿ ಜಿಲ್ಲೆ ಇವರ ವತಿಯಿಂದ ಅನಾಮಿಕ ದೂರುದಾರ ಕೊಟ್ಟ ದೂರಿನ ಆಧಾರ ಮೇಲೆ ಕರ್ನಾಟಕದ ಘನ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚಿಸಿ ಈಗಾಗಲೇ ತನಿಖೆ ಆರಂಭವಾಗಿದೆ. ತನಿಖೆ ಆರಂಭವಾಗಿದ್ರು ಇನ್ನೂ ಮಧ್ಯಂತರ ವರದಿ ಸರ್ಕಾರಕ್ಕೆ ನೀಡಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಅಪಮಾನಕಾರಕ ಹೇಳಿಕೆಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ತಟ್ಟಿ ಹಾಗೂ ಇನ್ನೋರ್ವ ಸಮೀರ್ MD ಎನ್ನುವರು ಶ್ರೀ ಕ್ಷೇತ್ರದ ಭಕ್ತರ ಬಗ್ಗೆ ಹಾಗೂ ಶ್ರೀ ಕ್ಷೇತ್ರ ದೇವಾಲಯದ ಬಗ್ಗೆ ಅಪಮಾನಕಾರಕ ಹೇಳಿಕೆಗಳನ್ನು ನೀಡಿ ಅದೇ ರೀತಿ ಪೂಜ್ಯರ ಬಗ್ಗೆ ಕಳಂಕ ತರುವ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಇದರಿಂದ ಭಕ್ತರಾದ ನಮಗೆ ಭಾವನೆಗಳಿಗೆ ಧಕ್ಕೆ ಉಂಟಾಗ್ತಾ ಇದೆ. ಅದಲ್ಲದೆ ಇಂತಹ ಹೇಳಿಕೆಗಳಿಂದ ಸಮಾಜದಲ್ಲಿ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡಕುಂಟುವಂತ ಕೆಲಸ ಆಗ್ತಾ ಇದೆ. ಇನ್ನುವರೆಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿಶೇಷ ತನಿಖಾ ತಂಡ ಇನ್ನುವರೆಗೂ ಯಾವುದೇ ವರದಿಯನ್ನು ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆ ಮಾಡಿಲ್ಲ ಹಾಗೂ ಸರ್ಕಾರಕ್ಕೆ ನೀಡಿರುವುದಿಲ್ಲ. ಇಂಥದ್ರಲ್ಲಿ ಇವರು ಎಲ್ಲಿಂದ ಮಾಹಿತಿ ತೆಗೆದುಕೊಂಡು ಅಪಮಾನಕಾರಕ ಹೇಳಿಕೆಗಳು ನೀಡುತ್ತಿದ್ದಾರೆ, ಇದರ ಬಗ್ಗೆ ಸುಳ್ಳು ಹೇಳಿಕೆಗಳು ನೀಡುತ್ತಿದ್ದಾರೆ. ಇದರ ಬಗ್ಗೆ ಇವರ ವಿರುದ್ಧ ಸರ್ಕಾರವು ಈಗಾಗಲೇ ಇರುವಂತಹ ತನಿಖಾ ತಂಡದಿಂದಾಗಲಿ ಅಥವಾ ಇನ್ನೊಂದು ವಿಶೇಷ ತನಿಖಾ ತಂಡದಿಂದ ತನಿಖೆಯನ್ನು ಮಾಡಿಸಬೇಕು. ಇವರ ಹಿಂದೆ ಯಾರಿದ್ದಾರೆ, ಇಂಥ ಷಡ್ಯಂತ್ರ ಮಾಡುವವರಿಂದ ಯಾರಿದ್ದಾರೆ, ಇವರಿಗೆ ಹಣ ಫಂಡಿಂಗ್ ಎಲ್ಲಿಂದ ಬರ್ತಾ ಇದೆ ಹಾಗೂ ಇದನ್ನು ಕೂಲಂಕಷವಾಗಿ ತನಿಖೆ ಮಾಡಿಸಿದರೆ ಒಂದು ತಾರ್ಕಿಕ ಅಂತ್ಯ ಕಾಣಬಹುದು ಅಂತ ಹೇಳಿ ಭಕ್ತರಲ್ಲಿ ಭಾವನೆ ಮೂಡಿದೆ. ಆದ ಕಾರಣ ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಹಾಗೂ ಪೂಜ್ಯರ ಬಗ್ಗೆ ಅಪಮಾನಕಾರಿಗಳ ಹೇಳಿಕೆ ನೀಡುತ್ತಿರುವುದನ್ನು ಖಂಡಿಸಿ ಇವತ್ತಿನ ದಿವಸ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಘನ ಸರ್ಕಾರಕ್ಕೆ ಇವರಿಂದ ತನಿಖೆ ಕೈಗೊಳ್ಳಬೇಕೆಂದು ಮೆರವಣಿಗೆ ಮೂಲಕ ಮನವಿ ಸಲ್ಲಿಸಲಿದ್ದೇವೆ.
ಅರೆಸ್ಟ್ ಮಾಡ್ಬೇಕಂತೀರಾ ಸರ್? ಅವ್ರ ಕೇಸ್ ದಾಖಲಿಸಿ ಅರೆಸ್ಟ್ ಮಾಡ್ಬೇಕಂತೀರಾ?
ಇಲ್ಲ, ತನಿಖೆ ಮಾಡಿ ಆಮೇಲಿಂದ ಸರ್ಕಾರ ಕ್ರಮ ಕೈಗೊಳ್ಳಬೇಕು ನಮ್ಮ ಆಗ್ರಹ.
ಇಲ್ಲ, ಅವ್ರು ತಪ್ಪು ಮಾಡಿದ್ರೆ ಅರೆಸ್ಟ್ ಮಾಡ್ಬೇಕು.
ಅರೆಸ್ಟ್ ಮಾಡ್ಬೇಕಂತ ನಮ್ಮ ಬೇಡಿಕೆ ಇದೆ.
ಸುಳ್ಳು ಅಪಪ್ರಚಾರ ಮಾಡ್ತಾ ಇದಾರಲ್ಲ ಸರ್, ಅದು ನಿಲ್ಲಬೇಕು. ಸತ್ಯ.
ನಾವು ಗಂಗಾಧರ ಸೋನೇರು ಅಂತ ಹೇಳಿ ವಕೀಲರು ನಾವು ಹಾಗೂ ಭಕ್ತರು, ಧರ್ಮಸ್ಥಳದ ಭಕ್ತರು.
ಇವತ್ತಿನ ದಿವಸ ಆಗಮಿಸಿದಂತ ಎಲ್ಲ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಭಕ್ತಾದಿಗಳಿಗೆ ನಾನು ನಮಸ್ಕರಿಸುತ್ತಾ, ನನ್ನ ಸಹೋದರ ಸಹೋದರಿಯರೇ, ಇವತ್ತು ನಾವೆಲ್ಲ ಮಾಧ್ಯಮ ಮಿತ್ರರ ಮುಖಾಂತರ ನಮ್ಮ ಭಾವನೆಗಳನ್ನ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಏನಪ್ಪಾ ಅಂತಂದ್ರ, ಇವತ್ತ ಪುರಾಣ ಪ್ರಸಿದ್ಧ 800 ವರ್ಷಗಳ ಇತಿಹಾಸ ಇರುವಂತಹ ಪವಿತ್ರ ಧಾರ್ಮಿಕ ಕ್ಷೇತ್ರ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕ್ಷೇತ್ರ. ಪ್ರತಿನಿತ್ಯ ಅಲ್ಲಿ 50ರಿಂದ 1 ಲಕ್ಷ ಜನ ಭಕ್ತಾದಿಗಳು ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ದೇಶದ ವಿವಿಧ ಭಾಗಗಳಿಂದ ಆಗಮಿಸಿ ಮಂಜುನಾಥ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಂಡು ಮಹಾಪ್ರಸಾದ ಸ್ವೀಕಾರ ಮಾಡುವಂತಹ ಪುಣ್ಯ ಕ್ಷೇತ್ರ ಈ ಧರ್ಮಸ್ಥಳ ಕ್ಷೇತ್ರ. ಈ ಪುರಾಣ ಪ್ರಸಿದ್ಧವಾದಂತಹ ಇತಿಹಾಸ ಪವಿತ್ರ ಕ್ಷೇತ್ರಕ್ಕೆ ಇವತ್ತ ಧಕ್ಕೆ ತರುವಂತಹ ಕೆಲಸ ಮತ್ತು ನೋಡಿ, ಆಡು ಮುಟ್ಟದ ಸೊಪ್ಪಿಲ್ಲ, ಕುವೆಂಪು ಕೈಯಾಡಿಸಿದ ಕೃತಿ ಇಲ್ಲ ಅಂತ ಒಂದು ನಾಣ್ಣುಡಿ ಇತ್ತು. ಅದೇ ರೀತಿ ಆಡು ಮುಟ್ಟದ ಸೊಪ್ಪಿಲ್ಲ, ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಮಾಡದಂತ ಸಾಮಾಜಿಕ ಸೇವೆ ಇಲ್ಲ. ನಾವೆಲ್ಲ ಸ್ವಾಮಿಯ ಭಕ್ತರು, ಪೂಜ್ಯರ ಅಭಿಮಾನಿಗಳು. ಯಾಕಪ್ಪ ಅಂತಂದ್ರೆ ಇವತ್ತು ಆ ಕ್ಷೇತ್ರಕ್ಕೆ ಅವಮಾನ ಮಾಡುವಂತ, ಅಪಪ್ರಚಾರ ಮಾಡುವಂತ ಸುಳ್ಳು ನಿಂದನೆ ಕೆಲಸಗಳನ್ನ ಸಮಾಜಘಾತಕ ಶಕ್ತಿಗಳಂದ್ರೆ ಅಡ್ಡಿ ಇಲ್ಲ, ಅವ್ರು ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಅವರಲ್ಲಿ ಯಾವುದೇ ತರಹದ ಸಾಕ್ಷ್ಯಾಧಾರಗಳಿಲ್ಲದೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಅವಹೇಳನವಾಗುವಂತಹ, ಧರ್ಮಕ್ಷೇತ್ರಕ್ಕೆ ಅಪವಿತ್ರತೆ ಬರುವಂತಹ, ನಮ್ಮೆಲ್ಲ ಭಕ್ತಾದಿಗಳಿಗೆ ನೋವಾಗುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸತ್ಯವನ್ನು ಹೇಳದೆ ಸುಳ್ಳು ಹೇಳಿ ಗೌರವಕ್ಕೆ ಧಕ್ಕೆ ತರುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಭಕ್ತಾದಿಗಳು ಇವತ್ತು ಯಾಕೆ ಸೇರಿದೀವಿ ಅಂದ್ರ ಅವರ ವಿರುದ್ಧ ಕಾನೂನಿನ ರೀತಿ ಕ್ರಮ ಆಗಬೇಕು. ಇವತ್ತು ನೋಡಿ, ಒಂದು ಸರ್ಕಾರಕ್ಕಾಗಲಿ, ಒಂದು ಸಮಾಜಕ್ಕಾಗಲಿ, ಒಂದು ಕ್ಷೇತ್ರಕ್ಕಾಗಲಿ ಯಾರಾದ್ರೂ ಸುಳ್ಳು ಹೇಳಿ ಅವಮಾನ ಮಾಡಿದ್ರೆ ಕಾನೂನಿನಲ್ಲಿ ಯಾವ ರೀತಿ ಶಿಕ್ಷೆ ಇದೆಯಲ್ಲೋ ಅದೇ ರೀತಿ ಆ ಸುಳ್ಳು ಹೇಳುತ್ತಿರುವಂತವರ ವಿರುದ್ಧ, ಅಪಪ್ರಚಾರ ಮಾಡುತ್ತಿರುವಂತವರ ವಿರುದ್ಧ ಕಾನೂನಿನ ರೀತಿ ಕ್ರಮ ಆಗಬೇಕು. ಅವರು ಸುಳ್ಳು ಹೇಳುವುದನ್ನು ಈ ಸಾಮಾಜಿಕ ಮಾಧ್ಯಮಗಳಲ್ಲಿ ನಿಲ್ಲಿಸಬೇಕು. ಇದು ನಮ್ಮ ಭಕ್ತಾದಿಗಳ ಆಗ್ರಹ. ಅವರಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಯವರ ಮುಖಾಂತರ ಘನ ಸರ್ಕಾರ, ಸನ್ಮಾನ್ಯ ಜ್ಞಾನ ಬುದ್ಧಿವಂತ ವಿದ್ಯಾವಂತ ಸಿದ್ದರಾಮಯ್ಯ ಸರ್ಗೆ ನಾವು ಮುಖ್ಯಮಂತ್ರಿಗಳ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮುಖಾಂತರ ಮನವಿ ಮಾಡ್ತಾ ಇದ್ದಾರೆ. ಅವರು ಯಾವಾಗಲೂ ಸಾಮಾಜಿಕ ಕಳಕಳಿ ಉಳ್ಳಂತವ್ರು. ಅವರು ಮಾಡಿದಂತ SIT ತನಿಖೆಗೆ ನಾವೆಲ್ಲ ಭಕ್ತರು ಸಂತೋಷದಿಂದ ನಾವು ಒಪ್ಕೊಂಡಿದ್ದೇವೆ. ಆದ್ರೆ ಆ ವರದಿ ಬರದೆ ಸುಳ್ಳು ಆಪಾದನೆಗಳನ್ನು ಕ್ಷೇತ್ರದ ವಿರುದ್ಧ ಮಾಡುತ್ತಿರುವಂತಹ ಅಪಪ್ರಚಾರವನ್ನು ಮಾನ್ಯ ಮುಖ್ಯಮಂತ್ರಿಗಳು ಗಂಭೀರವಾಗಿ ಪರಿಗಣಿಸಿ ಅವರನ್ನು ಕೂಡಲೇ ಅವರಿಗೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇವೆ. ಮಂಜುನಾಥ್ ನಾಗೋಜಿ.